ನೋಡಿ,
ಸರ್
ಅವ್ರಿಗೆ ಪ್ರಶ್ನೆ ಮಾಡಿ ಕೇಳಿದೆ ಅಷ್ಟೇ.
ಸರ್ ಈಗ ಈಗ ಬ್ಯಾಲೆಟ್ ವೋಟಿಂಗ್ ಮಾಡಿಸ್ತಾ ಇದ್ದೀರಾ, ನಿಜ ಅಲ್ವಾ? ಬಿಜೆಪಿ ಕಾರ್ಯಕರ್ತರನ್ನ ಹೆಂಗ್ ಕರ್ಕೊಂಡೋಗಿ ಓಟ್ ಹಾಕ್ತೀರಾ?
ಎಲ್ಲಾ ಮನೆಗೂ ಅವ್ರು ಬಂದಿರ ನಿಮ್ ಜೊತೆಗೆ. ಈಗ ನನ್ನ ಹತ್ರ ವಿಡಿಯೋ ಇದೆ ಅವ್ರ ಜೊತೆ ಅಲ್ಲಿ ಮೇಲಿರೋದು.
ನಮ್ಮ ಹತ್ರ ವಿಡಿಯೋ ಇದೆ, ಬಿಜೆಪಿ ಅವ್ರದ್ದು ವಿಡಿಯೋ ಇದೆ.
ಅವ್ರ ಏನಕ್ಕೆ ಬರ್ತಾ ಇದಾರೆ ನಿಮ್ ಜೊತೆಗೆ? ಆ ಸರ್, ನೀವ್ ಏನಕ್ಕೆ ಸೇರಿಸ್ತಾ ಇದೀರಾ ಜೊತೆಗೆ? ಅವ್ರ ಎಲ್ಲಾ ಮನೆಗೂ ಬರ್ತಾ ಇರಲ್ಲ ನಿಮ್ ಜೊತೆಗೆ
ಸರ್ ಗೊತ್ತಿಲ್ಲ
ಸರ್. ಫ್ಯಾಮಿಲಿ ಎಲ್ಲ ಎಲ್ಲಾ ಮನೆ ಎಲ್ಲಾ ಮನೇಲೂ ಎಲ್ಲಾ ರೋಡಲ್ಲೂ ಅವ್ರ ಮನೆಯವ್ರು ಇರ್ತಾರಾ? How can you how are you taking them with you?
sir, ಅದಕ್ಕೆ ವಿಡಿಯೋನು ತಗೊಂಡಿದೀವಿ. ನೀವು ಈ ಹತ್ರ ದಬ್ಬಾಳಿಕೆ ಮಾಡ್ತೀರಾ, ಡಬಲ್ ಗೇಮ್ ಮಾಡ್ತೀರಾ ಅಂತಾನೆ ವಿಡಿಯೋ ತಗೊಂಡಿರೋದು
ಅಧಿಕಾರಿಗಳು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ ನೀವು ಇಲ್ಲಿ?
ಸರ್. ಚುನಾವಣಾ ಏನಿದೆಯಾ ಚೌಕಟ್ಟಲ್ಲಿ ಕೆಲಸ ಮಾಡಿ, ಪಕ್ಷದ ಪರವಾಗಿ ಮಾಡಬೇಡಿ. You are not a broker to B J P party.
ನೀವೇನಾಗಿದ್ದೀರಾ ಇಲ್ಲಿ?
What are you observing, sir?
What are you
What are you observing sir?
Bjp ಅವರಂದ್ರೆ ನಮ್ಗೆ ಹೇಗೆ ಗೊತ್ತಾಗಿದೆ?
ಮತ್ತೆ ನೀವು ಕರ್ಕೊಂಡು ಬರ್ sir, I tell you one thing. When you entering polling, ಈಗ ನೀವು ಅಲ್ಲಿ ಪೋಲ್ ಮಾಡ್ಸಕ್ ಹೋಗ್ತಿರ್ಬೇಕಾದ್ರೆ you should know who are their family members and who are they. ಅವ್ರ ಎಲ್ಲಾ ಮನೆಗೂ ಕರ್ಕೊಂಡು ಹೋಗ್ತಾರೆ ಈಗ. ಅವರೇ ನಿಮ್ ಜೊತೆ ಎಲ್ಲಾ ಮನೆಗೂ ಬರ್ತಾ ಇದಾರೆ ಸರ್.
ನಮ್ದು ಟೀಮ್ ಯಾರಿದ್ರೆ ಅವ್ರು ಮಾತ್ರ.
ನಿಮ್ ಜೊತೆ ಅವ್ರು is coming to every house.
Sir ಆಯ್ತು, ಇವಾಗ ನೀವು ಅವ್ರನ್ನ ಎರಡ್ ಮೂರ್ ಮನೆ ಕರ್ಕೊಂಡು ಹೋದ್ರಲ್ಲ, ಇಲ್ಲ ಇಲ್ಲ ಬಂದೇ ಇಲ್ಲ ಅವರು.
ಎರಡು ಮೂರು ಮನೆಗೆ ಅವ್ರು ನಿಮ್ ಜೊತೆಗೆ ಬರ್ತಾ ಇದಾರಲ್ಲ ಸರ್. Has come. Video ಇದೆ ಸರ್. ವಿಡಿಯೋ ತೋರಿಸ್ತಾ ಸರ್ ನಾನು ನಿಮ್ಗೆ?
ಎಲ್ಲ ಬರ್ತಾ ಇದ್ದಾರೆ.
ವಿಡಿಯೋ ತೋರಿಸ್ಬೇಕಾ ಸರ್?
ಇಷ್ಟು ರಾಜಕೀಯ ಮಾಡ್ತೀರಾ?
ವಿಡಿಯೋ ತೋರಿಸ್ತಾ ಸರ್? ಈಗ ಅಲ್ಲಿ ಪೋಲಿಂಗ್ ಬಂದಿರೋ ಜಾಗಕ್ಕೆ, ಪೋಲಿಂಗ್ ಜಾಗಕ್ಕೆ ಅವ್ರು ಬಂದಿರೋದು ಗೊತ್ತಿಲ್ಲ ಅಲ್ಲ.
ಈ ರೀತಿ ಮಾಡ್ಲಿಕ್ಕೆ
Okay, how are you allowing, sir?
Hello, ನಮ್ಮ ಹತ್ರ ವಿಡಿಯೋ ಇದೆ sir.
How are you allowing them, sir? I D card ಎಲ್ಲಿ ಸರ್? ತೋರಿಸಿ, I D card ತೋರಿಸಿ.
ತೋರಿಸಿ, ಆಯ್ತು ಆಯ್ತು, ತೋರಿಸಿ.
ಎಲೆಕ್ಷನ್ ಅಲ್ಲಿಗೆ ಹೋಗ್ಬಿಟ್ಟು
I D card ತೋರಿಸಿ. ಇವ್ರದ್ದು I D card ಇಲ್ವಲ್ಲ ಸರ್?
ಸರ್, ಅವ್ರ I D card ತೋರ್ಸಕ್ ಹೇಳಿ.
sir, ಇವ್ರ I D card ಇಲ್ಲ. ಎಲ್ಲರದ್ದು I D card ತೋರಿಸಿ ಸರ್, ದಯವಿಟ್ಟು ತೋರಿಸಿ ಸರ್.
ನಮ್ದಿದೆ ಸರ್, ನಮ್ದು
ಇವರು ಅಧಿಕಾರಿಯಾಗಿ ಬಂದು sir, with in the frame ಒಂದ್
ನಮ್ದಿದೆ
ಸರ್, ಅದರದಲ್ಲ.
ನಿಮಿಷ ಇಲ್ಲಿ ಮಾತಾಡ್ಬೇಡಿ ಯಾರು.
Okay, B B M P
ನಮ್ದಿದೆ sir.
sir. ಇವ್ರದ್ದೆಲ್ಲಿ sir I D card?
Sir, ಉದ್ರೋಗಿದೆ sir,
sir,
ಹಾ,
ಉದ್ರೋಗಿದೆ ನೋಡ್ತೀನಿ.
ಸರ್ ಏನಿದು
ಇಲ್ಲ ಸರ್,
ಉದ್ರೋಗಿದೆ ಅಲ್ಲ ಸರ್? ನೀವು ಬಂದಿರೋದು
ಸರ್?
ಇಲ್ಲ, I D card
election ಕೆಲಸ sir.
ಏನು ನೀವು
Show me your I D card.
ಉದ್ರೋಗಿದೆ madam, ಇಲ್ಲ ಅಂದ್ರೆ ಸುಮ್ ಸುಮ್ಮನೆ ಹಾಕಂತೀವ ಈಗ.
How can it possible? How can it possible?
ಈಗ ಮೇಡಮ್, ಸುಮ್ ಸುಮ್ಮನೆ ಹಾಕೋಣಕ್ಕೆ ನಮ್ಗೆ
Sir, ಒಂದ್ ನಿಮಿಷ ಇರಿ ಸರ್. ಇವ್ರು ಏನಾಗಿದ್ದಾರೆ sir? I want to know ಏನಾಗಿದ್ದಾರೆ.
ಇರಿ.
ಇರಿ, ನೀವು ಮಾತಾಡ್ಬೇಡಿ, ಇರಿ ಸರ್, ನೀವು ಮಾತಾಡ್ಬೇಡಿ.
ಇರಿ ಇರಿ ಇರಿ, ನೀವು ಮಾತಾಡ್ಬೇಡಿ.
Sector sector officer
Sector ಆಫೀಸರಾ sir? I D card must
ಹಾಕೊಂಬತ್ತಿತ್ತಪ್ಪ ನೋಡಿ, ನೀನು ಸುತ್ತನೇ ಹಾಕೊಂಬತ್ತೀವ ಹಂಗೆ.
ಇವನೇನಾ?
ಅವರು ಆರ್ ಐ.
ಇವನಾ? ಓ, ಇವನ್ ಪಕ್ಕ ಬಿಜೆಪಿ ಏಜೆಂಟ್ ನೀನು ಸರ್.
ಇವ್ ನೀವು ನಾನು ನೋಡಿ.
ಅದ್ ಹೆಂಗ್ ಬಿಜೆಪಿ ಅವರೆಲ್ಲ ಹೋಗ್ತಾರೆ ಬೂತ್ಗೆ?
ಪಕ್ಕ ಬಿಜೆಪಿ ಏಜೆಂಟ್ ಅವನು
ಅವ್ರ ಜೊತೆಗೆ ಹೋಗ್ತಾ ಇದಾರೆ.
ಕಿರಣ್ ಕಿರಣ್ ಎಲ್ಲ ಹೋಗ್ತಾ ಇದ್ರಲ್ಲ,
ಕಿರಣ್ ಎಲ್ಲ ಮನೆ ಮನೆಗೆ ಏನಕ್ಕೆ ಹೋಗ್ತಾ ಇದಾರೆ?
ಅವ್ರು ಆರ್ ಐಸ್ ಮೇಡಮ್.
ಅಲ್ಲ, ಅವ್ರು ಕಿರಣ್ ಏನಕ್ಕೆ ಮನೆ ಮನೆಗೆ ಹೋಗ್ತಾ ಇದಾರೆ?
ಈಗ ಮೇಡಮ್.
ಸರ್, ನೀವು ತೋರ್ಸೋ ತನಕ ಬಿಡಲ್ಲ ಸರ್.
ರೀ ಸರ್, ಕಿರಣ್ ಅವ್ರ ಮನೆಗೆ ಹೋಗಿರೋದು ವಿಡಿಯೋ ಐತೆ, ತೋರ್ಸ್ಲಾ? ಪೋಲಿಂಗ್ ಬೂತ್ ಮನೆ ಒಳಗೆ ಹೋಗಿರೋದು.
ಹೈಯರ್ ಆಫೀಸರ್ನ ಕರ್ಕೋ ತನಕ ಬಿಡಲ್ಲ.
ಸರ್, ಹೈಯರ್ ಆಫೀಸರ್ ಕರ್ಸಿ ಸರ್, ಕರ್ಸಿ, ಹೈಯರ್ ಆಫೀಸರ್ ಕರ್ಸಿ, ಕರ್ಸ್ರಿ, ನಿಮ್ ಸೀನಿಯರ್ ಆಫೀಸರ್ ಕರ್ಸ್ರಿ.
ಮೀಡಿಯಾ ಮೀಡಿಯಾದವ್ರು ಬರೋ ತನಕ
ನಾನು ಹೇಳ್ತೀನಿ, ರೂಟ್ ಗೈಡ್ ತೋರಿಸ್ತಾ ಇದೀನಿ ಅಷ್ಟೇ. ಅವರು
ರೂಟ್ ಗೈಡ್ ಓಕೆ. ಈಗ ನಿಮ್ ಹೈಯರ್ ಆಫೀಸರ್ ಯಾರು? ಎಲೆಕ್ಷನ್ ಆಫೀಸರ್ ಕರೀರಿ.
ಅಲ್ಲಿ ಇರ್ತಾರೆ.
ತೋರ್ಸಿ ತೋರ್ಸಿ ಸರ್ ನೀವು. ಬಿಜೆಪಿ ಕಾರ್ಯಕರ್ತರಾಗಿ.